ಎಲ್ರಿಗೂ ನಮಸ್ಕಾರ. Welcome back to my YouTube channel Meena Shivu. ಇವತ್ತಿನ ಕಾನ್ಸೆಪ್ಟ್ ಏನು ಅಂತ ಹೇಳಿದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಹಾಗೂ ಎಲ್ರಿಗೂ ಕೂಡ ಯೂಸ್ಫುಲ್ ಆದಂಥ ಕಾನ್ಸೆಪ್ಟ್ ಅಂತ ಹೇಳ್ಬೋದು. ಮನುಷ್ಯ ಅಂತ ಅಂದಮೇಲೆ ಪ್ರಾಬ್ಲಮ್ಸ್ಗಳು ಸಾಕಷ್ಟು ಫೇಸ್ ಮಾಡ್ತಾನೆ ಇರ್ತೀವಿ. ಪ್ರತಿದಿನವೂ ಕೂಡ, ಪ್ರತಿ ಹಂತದಲ್ಲೂ ಕೂಡ ಒಂದಾದಮೇಲೆ ಒಂದು. ಇವತ್ತೊಂದು ಯಾವುದೋ ಒಂದು ಪ್ರಾಬ್ಲಮಿಂದ ನಾವು ಹೊರಗೆ ಬಂದ್ವಿ ಅಂತಂದರೆ ಮತ್ತೊಂದು ಪ್ರಾಬ್ಲಮ್ಸ್ ಮತ್ತೆ ಎದುರಾಗುತ್ತೆ. ಅದು ಪ್ರಾಬ್ಲಮ್ಸ್ ಅನ್ನೋದಕ್ಕಿಂತ ಸವಾಲುಗಳು ಅಂತ ಹೇಳ್ಬೋದು. ನಮ್ಮ ಜೀವನದಲ್ಲಿ ಬರುವಂಥ ಸವಾಲುಗಳು ಅಂತಲೇ ಹೇಳ್ಬೋದು. ಅವು ಕೆಲವೊಂದಿಷ್ಟು ಸಣ್ಣ ಪ್ರಮಾಣದಲ್ಲಿದ್ದರೆ ಇನ್ನೂ ಕೆಲವೊಂದಿಷ್ಟು ದೊಡ್ಡ ಪ್ರಮಾಣದಲ್ಲೂ ಕೂಡ ನಮಗೆ ಬರ್ತಾನೆ ಇರುತ್ತೆ. ಸೊ ಅವನ್ನೆಲ್ಲವನ್ನು ಕೂಡ ಫೇಸ್ ಮಾಡಲಿಕ್ಕೆ ನಾವು ರೆಡಿ ಇರಬೇಕಾಗತ್ತೆ. ಸೊ ಇಂಥ ಒಂದು ಸವಾಲುಗಳನ್ನು ನಾವು ಎದುರಿಸಲಿಕ್ಕೆ ಯೂನಿವರ್ಸಲ್ಲಿರುವಂಥ ಒಂದು ಅದ್ಭುತವಾದಂಥ ಎನರ್ಜಿಯನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ನಾವು ಯಾವ ರೀತಿ ಅದನ್ನು ಸಾಲ್ವ್ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇದು ನನ್ನ ಲೈಫಲ್ಲಿ ಯಾವ ರೀತಿ ವರ್ಕ್ ಮಾಡಿದೆ ಅನ್ನೋದನ್ನು ಕೂಡ ನಾನು ಕೆಲವೊಂದಿಷ್ಟನ್ನು ಈ ಟಿಪ್ಸ್ಗಳನ್ನು ನನ್ನ ಲೈಫಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದೀನಿ. ಸೊ ಅವನ್ನೇ ನಾನು ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೂಡ ಹೇಳ್ತಾ ಇದ್ದೀನಿ. ಸೊ ಇದೆಲ್ಲದೂ ಕೂಡ ಎಲ್ರಿಗೂ ಕೂಡ ಯೂಸಸ್ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಖಂಡಿತ ನೀವು ಎದುರಿಸುವಂಥ ಯಾವುದೇ ಸವಾಲುಗಳಿರ್ಬೋದು ಅವೆಲ್ಲವನ್ನು ಕೂಡ ಈ ಒಂದು ಯೂನಿವರ್ಸಲ್ಲಿರುವಂಥ ಇಂಥ ಒಂದು ಎನರ್ಜಿಯನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ನೀವು ಕೂಡ ಇದರಿಂದ ಹೊರಗೆ ಬರ್ಬೋದು. ಸೊ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ಓಕೆನಾ?
ಹಾಗೆ
ಹಾಗಾದರೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ಗೆ ವಿಸಿಟನ್ನು ಕೊಟ್ಟಿದ್ದರೆ, ವಿಡಿಯೋ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಉಪಯುಕ್ತವಾದಂಥ ಮಾಹಿತಿಗಳು ನಿಮಗೆ ಬೇಗನೆ ಅವೈಲೇಬಲ್ ಇರುತ್ತೆ. ಸೊ ಅದಕ್ಕೋಸ್ಕರ ಹಾಗೆ ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಸ್ಟಾರ್ಟ್ ಮಾಡೋಣ. ಈ ಬ್ರಹ್ಮಾಂಡ, ಈ ಯೂನಿವರ್ಸ್ ಅನ್ನುವಂಥದ್ದು ನಮಗೆಲ್ರಿಗೂ ಗೊತ್ತಿದೆ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ಬೇಡ್ಕೊಳ್ಳಿ ಬೇಡ್ಕೊಳ್ಳದೆ ಇರಲಿ, ನಾವು ಅದನ್ನು ಪ್ರೇಯರ್ ಮಾಡಲಿ ಬಿಡಲಿ, ನಾವು ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸಲಿ ಬಿಡಲಿ, ಅದು ಅದ್ರ ಕೆಲಸವನ್ನು ಅದು ಸಲೀಸಾಗಿ ಮಾಡ್ತಾನೆ ಇರತ್ತೆ. ನಾವು ಏನಾದರೂ ಸ್ವಲ್ಪ ಕನೆಕ್ಟ್ ಆದ್ವಿ ಅಂದರೆ ಯೂನಿವರ್ಸ್ ಜೊತೆಗೆ, ಈ ಬ್ರಹ್ಮಾಂಡದ ಜೊತೆಗೆ ನಾವೇನಾದರೂ ಕನೆಕ್ಟ್ ಆದ್ವಿ ಅಂತ ಹೇಳಿದರೆ ಬೇಗನೆ ಆಗತ್ತೆ ಅನ್ನುವಂಥದ್ದು. ಬಟ್ ಬೇಗ ಆಗಲಿಲ್ಲ ಅಂದರೂ ನಮಗೇನು ಬೇಕಾಗಿರುತ್ತಲ್ವ, ನಾವಿಷ್ಟು ದಿನದವರೆಗೂ ಯಾವುದೇ ಥರದ ಪ್ರೇಯರ್ ಮಾಡಿಲ್ಲ, ಈ ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಆದರೆ ಬೇಗ ಆಗತ್ತೆ ಅನ್ನುವಂಥ ಮಾಹಿತಿನೇ ನಮಗೆ ಗೊತ್ತಿರಲ್ಲ. ಇವಾಗ ನನಗೆಲ್ಲೋ ಒಂದು ಕಡೆ ಕೇಳಿಬಿಟ್ಟು ಅಥವಾ ಓದ್ಬಿಟ್ಟು ಗೊತ್ತಾಗಿದೆ ಅಂದಮೇಲೆ ಕನೆಕ್ಟ್ ಆಗ್ತಿರ್ತೀವಿ. ಬಟ್ ಅದಕ್ಕೂ ಮುಂಚೆ ಅಂದರೆ ಇಲ್ಲಿವರೆಗೂ ಈ ಮ್ಯಾಟ್ರೇ ಗೊತ್ತಿಲ್ಲದೆ ಇರುವಂಥ ಸಮಯದಲ್ಲೂ ಕೂಡ ಯೂನಿವರ್ಸ್ ನಮ್ಮ ಜೊತೆ ನಿಂತ್ಕೊಂಡ್ಬಿಟ್ಟು ನಮಗೇನು ಬೇಕಲ್ವಾ ಅದನ್ನು ಕೊಡ್ತಾ ಹೋಗಿದೆ. ನಾವು ಕೇಳಲಿ ಅಥವಾ ಕೇಳದೇ ಇರಲಿ. ಸೊ ನಮ್ಮ ಲೈಫಲ್ಲಿ ಏನಾಗಬೇಕು ಅಂತ ಇರುತ್ತೋ ಅದೆಲ್ಲದೂ ಕೂಡ ಆಗತ್ತೆ. ಇದನ್ನೇ ಎಲ್ಲರೂ ಹೇಳುವಂಥದ್ದು ನಮ್ಮ ಹಣೆ ಬರಹ ಅಂತ. ನಮ್ಮ ಹಣೆ ಬರಹದಲ್ಲಿ ಇದ್ದರೆ ಎಲ್ಲದೂ ಕೂಡ ಸಿಗತ್ತೆ. ನಮ್ಮ ಹಣೆ ಬರಹದಲ್ಲಿ ನಮ್ಗೆ ಇರಲಿಲ್ಲ ಅಂತಂದರೆ ಅದು ಯಾವುದೂ ಕೂಡ ಸಿಗಲ್ಲ ಅಂತ ಹೇಳಿ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾ ಇರ್ತೀವಿ. ಈ ಹಣೆ ಬರ ಅನ್ನುವಂಥದ್ದು, ಯೂನಿವರ್ಸ್ನ ಶಕ್ತಿ ಅನ್ನುವಂಥದ್ದು, ದೇವರ ಒಂದು ಮಹಿಮೆ ಅನ್ನುವಂಥದ್ದು ಎಲ್ಲದೂ ಕೂಡ ನಿಗೂಢವಾಗಿದ್ದರೂ ಕೂಡ ಅದರ ಒಂದು ಶಕ್ತಿ ಅದ್ಭುತವಾಗಿದೆ. ಆ ಒಂದು ಶಕ್ತಿ ನಮಗೇನಾದರೂ ಬೇಗನೆ ಕನೆಕ್ಟ್ ಆಯಿತು ಅಂತ ಹೇಳಿದರೆ ನಮ್ಮ ಜೀವನದಲ್ಲಿ ಎಂಥದ್ದೇ ಪ್ರಾಬ್ಲಮ್ಸ್ ಬರಲಿ, ಅವೆಲ್ಲವನ್ನು ಕೂಡ ಸಲೀಸಾಗಿ ಸಾಲ್ವ್ ಮಾಡ್ಕೊಂಡ್ಬಿಟ್ಟು ಒಳ್ಳೆಯ ಅಚೀವ್ಮೆಂಟನ್ನು ಮಾಡೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳ್ಬೋದು. ಇಂಥ ಒಂದು ಕೆಲವೊಂದಿಷ್ಟು ಪಾಯಿಂಟ್ಸನ್ನು ನಾನಿವತ್ತು ಕೆಲವೊಂದಿಷ್ಟು ಟೆಕ್ನಿಕ್ಕನ್ನು ನಿಮ್ಮ ಹತ್ರ ಹೇಳ್ತಾ ಹೋಗ್ತೀನಿ. ಆ ಟೆಕ್ನಿಕ್ ಎಲ್ಲವೂ ಕೂಡ ತುಂಬ ಅದ್ಭುತವಾಗಿದ್ದಾವೆ. ಹಾಗೆ ಅವೆಲ್ಲವೂ ಕೂಡ ನಮ್ಮ ಜೀವನಕ್ಕೆ ತುಂಬ ಅಂದರೆ ತುಂಬಾ ಹತ್ತಿರವಾಗಿರುವಂಥದ್ದು. ಅವನ್ನೆಲ್ಲವನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು ಕೂಡ. ಈ ಟೆಕ್ನಿಕ್ಕನ್ನು ನಮ್ಮ ಜೀವನದಲ್ಲಿ ಯಾವುದೇ ಥರದ ಪ್ರಾಬ್ಲಮ್ಸ್ ಬಂದಾಗ ಅವೆಲ್ಲವನ್ನು ಕೂಡ ನಾವೇನಾದರೂ ಅರ್ಥ ಮಾಡಿಕೊಂಡು ನಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಂಡ್ವಿ ಅಂತ ಹೇಳಿದರೆ ನಮ್ಮ ಒಂದು ಸಕ್ಸಸ್, ನಮ್ಮ ಒಂದು ಯಾವುದೇ ಪ್ರಾಬ್ಲಮ್ಸ್ ಇರ್ಬೋದು, ಅದರೆಲ್ಲದರಿಂದನೂ ಕೂಡ ಹೊರಗೆ ಬಂದು ಸುಖಕರವಾದಂಥ ಜೀವನವನ್ನು ನಡೆಸ್ಬೋದು ಅಂತ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನಾನು ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಅವೆಲ್ಲವನ್ನು ಕೂಡ ಯಾವುದೇ ಕಾರಣಕ್ಕೂ ಯಾವುದೇ ಸಮಯದಲ್ಲೂ ಕೂಡ ಮಿಸ್ ಮಾಡ್ಕೋಬೇಡಿ. ಫಸ್ಟ್ ಒನ್ ಏನು ಅಂತ ಹೇಳಿದರೆ, ನಮ್ಮನ್ನು ಈ ಒಂದು ಬ್ರಹ್ಮಾಂಡ ಅನ್ನುವಂಥದ್ದು ಯಾವುದೋ ಒಂದು ಶಕ್ತಿ ಅನ್ನುವಂಥದ್ದು ಎಲ್ಲದನ್ನು ಕೂಡ ನಡೆಸ್ಕೊಂಡು ಹೋಗ್ತಾ ಇದೆ. ಈ ಬ್ರಹ್ಮಾಂಡಕ್ಕೆ ಒಂದು ಅದ್ಭುತವಾದಂಥ ಶಕ್ತಿ ಇದೆ. ಈ ಬ್ರಹ್ಮಾಂಡಕ್ಕೆ ಒಂದು ಎನರ್ಜಿ ಅನ್ನುವಂಥದ್ದು ಇದೆಯಲ್ಲ, ಇದು ತುಂಬ ಪವರ್ಫುಲ್ ಆಗಿದೆ ಅನ್ನುವಂಥದ್ದನ್ನು ಮೊದಲು ನಾವು ನಂಬಬೇಕು. ಈ ಯೂನಿವರ್ಸಿನ ಒಂದು ಎನರ್ಜಿಯ ಒಳಗಡೆ ಎಲ್ಲದೂ ಕೂಡ ಸೇರಿಕೊಂಡಿದೆ, ಇನ್ಕ್ಲೂಡಿಂಗ್ ನಮ್ಮ emotions ಆಗಿರ್ಬೋದು, ನಮ್ಮ ಪ್ರಾಬ್ಲಮ್ಸ್ಗಳಾಗಿರ್ಬೋದು, ನಮ್ಮ ಥಾಟ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಸೇರ್ಕೊಂಡಿದ್ದಾವೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಯೂನಿವರ್ಸಿನ ಅಂಡರಲ್ಲೇ ನಾವಿದ್ದೀವಿ ಅಂತ ಹೇಳಿದರೆ ನಮ್ಮ ಆಲೋಚನೆ, ನಮ್ಮ ಪ್ರಾಬ್ಲಮ್ಸ್, ನಮ್ಮ ಯಾವುದೇ ಥರದ ಒಂದು ಕೆಟ್ಟದ್ದಿರ್ಬೋದು ಅಥವಾ ಒಳ್ಳೇದಿರ್ಬೋದು, ಆ emotions ಏನಿರುತ್ತಲ್ಲ ಅದೆಲ್ಲದೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ ಅಂತ. ನಾವು ಯಾವುದೋ ಒಂದು ಪ್ರಾಬ್ಲಮ್ಸ್ ಬಂದಾಗ ಆದಷ್ಟು ಹೆದರ್ಕೊಳ್ತಾ ಇರ್ತೀವಿ, ಏನಾಗುತ್ತೋ ಏನು ಅಂತ ಹೇಳಿ ಜಾಸ್ತಿ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತೀವಿ. ನೆಗೆಟಿವ್ ಯೋಚನೆ ಮಾಡೋದ್ರಿಂದ ನಮ್ಮಲ್ಲಿ ಹೆದರಿಕೆಯ ಮನೋಭಾವನೆ ಅನ್ನುವಂಥದ್ದು ಉತ್ಪತ್ತಿ ಆಗುತ್ತೆ. ಇದು ನಮಗೆ ನಮ್ಮ ಯೂನಿವರ್ಸಲ್ಲಿರುವಂಥ ಕಾಸ್ಮಿಕ್ ಎನರ್ಜಿ ಎಂಟರ್ ಆಗಲಿಕ್ಕೆ ಬಿಡೋದಿಲ್ಲ. ಅಂದರೆ ನಮ್ಮ ಒಂದು ಬಾಡಿಗೆ ನಮಗೆ ಬೇಕಾಗಿರುವಂಥ ಒಂದು ಪವರ್ಫುಲ್ ಆದಂಥ ಎನರ್ಜಿಯನ್ನು ನಮ್ಮೊಳಗಡೆ ಸೇರಿಸ್ಕೊಳ್ಳಿಕ್ಕೆ ಈ ನೆಗೆಟಿವ್ ಆದಂಥ ಎನರ್ಜಿ ಅನ್ನುವಂಥದ್ದು ಏನಿರುತ್ತಲ್ಲ, ಇದು ಬ್ಲಾಕ್ ಮಾಡಿಬಿಡುತ್ತೆ. ಸೊ ಹಾಗಾಗಿನೇ ಯೂನಿವರ್ಸ್ ಜೊತೆಗೆ ನಾವು ಕನೆಕ್ಟ್ ಆಗಬೇಕು ಅಂತ ಹೇಳಿದ್ರೆ ಆದಷ್ಟು ನಾವು ಪಾಸಿಟಿವ್ ಆದಂಥ ಯೋಚನೆಯಲ್ಲೇ ಇರಬೇಕಾಗತ್ತೆ. ನಮ್ಮ emotions ಕೂಡ ಪಾಸಿಟಿವ್ ಆಗಿಯೇ ಇರಬೇಕಾಗತ್ತೆ. ಯೂನಿವರ್ಸ್ ಯಾವಾಗಲೂ ಕೂಡ ಅಷ್ಟೇ ನಮ್ಮ ವೈಬ್ರೇಷನ್ ಮೇಲೇ ಅದು ನಿಂತಿರತ್ತೆ, ಅದು ರೆಸ್ಪಾನ್ಸ್ ಕೂಡ ಮಾಡ್ತಿರತ್ತೆ. ಹಾಗಾಗಿನೇ ನಾವು ಮಾತಾಡೋದು ಅಥವಾ ನಾವು ಏನೋ ಹೇಳೋದು ಇದ್ರ ಮೇಲೆ ಇರಲ್ಲ. ನಮ್ಮ ವೈಬ್ರೇಷನ್ ಅಂದರೆ ನಮ್ಮೊಳಗಡೆ ನಾವು ಏನು ಯೋಚನೆ ಮಾಡ್ತೀವಿ, ಏನು ನಮ್ಮಲ್ಲಿ ಏನು ಎಮೋಷನ್ಸನ್ನು ಬಿಡುಗಡೆ ಮಾಡ್ತಾ ಇರ್ತೀವಿ, ಅದ್ರ ಮೇಲೇ ಯೂನಿವರ್ಸಿನ ಕಾಸ್ಮಿಕ್ ಎನರ್ಜಿ ಅನ್ನುವಂಥದ್ದು ಕನೆಕ್ಟ್ ಆಗ್ತಾ ಇರತ್ತೆ ಅಂತ. ಈ ಕಾಸ್ಮಿಕ್ ಎನರ್ಜಿಯನ್ನು ಪಡ್ಕೊಂಡ್ಬಿಟ್ಟು ನಾವು ಕೂಡ ನಮ್ಮ ಲೈಫಲ್ಲಿ ತುಂಬ ಹ್ಯಾಪಿಯಾಗಿರಬೇಕು. ಯಾವುದೇ ಥರದ ಪ್ರಾಬ್ಲಮ್ಸ್ ಬಂದರೂ ಕೂಡ ಅದನ್ನು ಸಲೀಸಾಗಿ ಸಾಲ್ವ್ ಮಾಡುವಂಥ ಒಂದು ಎನರ್ಜಿಯನ್ನು ಪಡ್ಕೋಬೇಕು ಅಂತಂದರೆ ಪ್ರತಿನಿತ್ಯನೂ ಕೂಡ ನಮ್ಮ ಲೈಫಲ್ಲಿ ಅಳವಡಿಕೆ ಮಾಡಿಕೊಳ್ಳುವಂಥ ಸುಲಭ ಮಾರ್ಗ ಅಂತ ಹೇಳಿದರೆ 10 ನಿಮಿಷದ ಧ್ಯಾನವನ್ನು ಮಾಡುವಂಥದ್ದು, ಮೆಡಿಟೇಷನನ್ನು ಮಾಡುವಂಥದ್ದು. ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಮೆಡಿಟೇಷನನ್ನು ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡಿಕೊಂಡ್ರಿ ಅಂತ ಹೇಳಿದರೆ ದೀರ್ಘವಾದಂಥ ಉಸಿರನ್ನ ತಗೊಂಡು ದೀರ್ಘವಾದಂಥ ಉಸಿರನ್ನು ಬಿಡ್ತಾ ನೀವು ಯೂನಿವರ್ಸನ್ನು ನಂಬ್ತಾ ಹೋದ್ರಿ ಅಂತ ಹೇಳಿದರೆ, ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಆಗ್ತಾ ಹೋದ್ರಿ ಅಂತ ಹೇಳಿದರೆ ಅದ್ಭುತವಾದಂಥ ಎನರ್ಜಿಯನ್ನು ಪಡ್ಕೊಳ್ತಾ ಹೋಗ್ತೀರಾ. ಎನರ್ಜಿ ನಿಮಗೆ ಆವಾಗ ನೀವು ಧ್ಯಾನವನ್ನು ಯಾವಾಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರೋ ಆವಾಗ ಯೂನಿವರ್ಸಲ್ಲಿರುವಂಥ ಒಂದು ಎನರ್ಜಿ ಏನಾಗುತ್ತೆ, ಅದು ಕನೆಕ್ಟ್ ಆಗ್ತಾ ಹೋಗುತ್ತೆ. ಆ ಎನರ್ಜಿ ನಿಮ್ಮೊಳಗಡೆ ಫ್ಲೋ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ನೀವು ಪಾಸಿಟಿವ್ ಆದಂಥ ಲೈಫನ್ನು ಅಟ್ರಾಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆಗ ನೀವು ಯಾವುದೇ ಥರದ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅದನ್ನೆಲ್ಲವನ್ನು ಕೂಡ ಸಾಲ್ವ್ ಮಾಡ್ಕೊಳ್ಳುವಂಥ ಶಕ್ತಿಯನ್ನು ಪಡ್ಕೊಳ್ತೀರಾ. ನಿಮ್ಮ ಒಂದು ಯೋಚನಾ ಶಕ್ತಿ ಬದಲಾವಣೆ ಆಗುತ್ತೆ. ನೀವು ಯಾವುದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು, ಯಾವುದ್ರ ಮೇಲೆ ಫೋಕಸ್ ಮಾಡಬಾರ್ದು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಆಲೋಚನೆಯಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳು ಕಂಡುಕೊಳ್ತಾ ಹೋಗ್ತೀರಾ. ಏನೇ ಬರಲಿ ಅದನ್ನು ಫೇಸ್ ಮಾಡ್ತೀನಿ ಅನ್ನುವಂಥ ಧೈರ್ಯ ನಿಮ್ಮಲ್ಲಿ ಉತ್ಪತ್ತಿ ಆಗುತ್ತಾ ಹೋಗುತ್ತೆ. ಸೊ ಇಂಥ ಒಂದು ಕೆಲವೊಂದಿಷ್ಟು ಬದಲಾವಣೆಗಳಿಂದ ನೀವೇನು ಮಾಡ್ತೀರಾ, ನಿಮಗೆ ಏನು ಬೇಕಾಗಿರುತ್ತಲ್ಲ ಅದೆಲ್ಲದನ್ನು ಕೂಡ ಪಡ್ಕೊಳ್ತಾ ಹೋಗ್ತೀರಾ. ಇನ್ನು ಸೆಕೆಂಡ್ ಒನ್, ಬೇಕಾಗಿದ್ದನ್ನು ಪಡಿಬೇಕು ಅಂತ ಹೇಳಿದರೆ ನಿಮ್ಮ ಯೋಚನೆ ಶಕ್ತಿಯನ್ನು ಬದಲಾವಣೆ ಮಾಡ್ಕೋಬೇಕು. ನೀವು ಯಾವಾಗ ನಿಮ್ಮ ಯೋಚನೆ ಶಕ್ತಿಯನ್ನು ಚೇಂಜ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀರೋ ಆಗ ನಿಮ್ಮಲ್ಲಿ ಪಾಸಿಟಿವಿಟಿ ಅನ್ನುವಂಥದ್ದು ಉತ್ಪತ್ತಿ ಆಗ್ತಾ ಹೋಗುತ್ತೆ. ಯಾವುದಾದ್ರೂ ಪ್ರಾಬ್ಲಮ್ಸ್ ಬಂದಾಗ ನಾವು ಆದಷ್ಟು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತೀವಿ. ಇದು ಹೀಗಾದರೆ ಹೇಗಾಗುತ್ತೋ ಏನೋ, ಮುಂದೇನೋ ಏನೋ ಅಂತ ಹೆದರ್ತಾ ಇರ್ತೀವಿ. ತುಂಬ ಅಂದರೆ ತುಂಬಾ ಅದಕ್ಕೆ ಬೇಕಾಗಿರುವಂಥ ಪ್ರಾಬ್ಲಮ್ಸ್ಗೆ ಬೇಕಾಗಿರುವಂಥ ಸೊಲ್ಯೂಷನ್ಸನ್ನು ಹುಡ್ಕೋದ್ರ ಬದಲಾಗಿ ಹೆದರ್ಕೊಳ್ಳೋದು. ಸೊ ಅದರಿಂದ ಹೀಗಾಗ್ಬಿಟ್ರೆ ಹಾಗಾಗ್ಬಿಟ್ರೆ ಅನ್ನುವಂಥ ಯೋಚನೆಯಲ್ಲಿ ಮುಳುಗಿರ್ತೀವಿ. ಸೊ ಇಲ್ಲಿ ನಾವು ಮಾಡಬೇಕಾಗಿರುವಂಥದ್ದು ಯೋಚನಾ ಶಕ್ತಿಯನ್ನು ಬದಲಾವಣೆ ಮಾಡ್ಕೋಬೇಕು. ನಾವು ಯೋಚನೆ ಮಾಡುವಂಥ ರೀತಿಯನ್ನು ಬದಲಾವಣೆ ಮಾಡ್ಕೋಬೇಕು. ನೆಗೆಟಿವಿಂದ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಇಲ್ಲಿ ನಿಮಗೆ ಬೇಕಾಗಿರುವಂಥದ್ದು ಎನರ್ಜಿ ಅನ್ನುವಂಥದ್ದು. ಲೋ ಎನರ್ಜಿಯಿಂದ ಹೈ ಎನರ್ಜಿಗೆ ನೀವು ಕನೆಕ್ಟ್ ಆಗಬೇಕು. ಹೈ ಎನರ್ಜಿ ನಿಮ್ಮಲ್ಲಿ ಉತ್ಪತ್ತಿ ಆಗ್ತಾ ಹೋಯಿತು ಅಂತ ಹೇಳಿದರೆ ನೀವು ಆಟೋಮೆಟಿಕ್ಕಾಗಿ ಯಾವುದೇ ಪ್ರಾಬ್ಲಮ್ ಬಂದರೂ ಕೂಡ ಅದನ್ನು ಬೇಗ ಸಾಲ್ವ್ ಮಾಡ್ಕೊಳ್ತೀರಾ. ಈ ಒಂದು ಪವರ್ಫುಲ್ ಆದಂಥ ಎನರ್ಜಿ ಬೇಕು. ತಕ್ಷಣಕ್ಕೆ ಇದು ಯಾವುದು ಕೂಡ ಆಗಲ್ಲ. ಆದರೂ ಕೂಡ ನನಗೆ ಈಗ ಸದ್ಯಕ್ಕೆ ಯಾವುದೋ ಒಂದು ಪ್ರಾಬ್ಲಮ್ ಬಂದಿದೆ, ಸೊ ಇದರಿಂದ ನಾನು ಹೊರಗೆ ಬರಬೇಕು ಅಂತ ಹೇಳಿದರೆ ಫಸ್ಟು ನಾವು ಮಾಡಬೇಕಾಗಿರುವಂಥ ಬೆಸ್ಟ್ ವೇ ಅಂತ ಹೇಳಿದರೆ ಗ್ರ್ಯಾಟಿಟ್ಯೂಡ್, ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದು. ಫಸ್ಟು ನಾವು ನಂಬಬೇಕು. ನಮ್ಮಲ್ಲಿ ಒಂದು ಎನರ್ಜಿಯನ್ನು ನಾವು ಇನ್ಕ್ರೀಸ್ ಮಾಡ್ಕೋಬೇಕು ಅಂದರೆ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸ್ತಾ ಹೋಗಬೇಕು. ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸುವಂಥದ್ದು. ನಿಮ್ಮ ಲೈಫಲ್ಲಿ ಏನೆಲ್ಲ ಇದೆಯಲ್ವಾ ಅದೆಲ್ಲದಕ್ಕೂ ಕೂಡ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸುವಂಥದ್ದು. ಗ್ರ್ಯಾಟಿಟ್ಯೂಡ್ ಅನ್ನುವಂಥ ವರ್ಡ್ ಏನಿದೆಯಲ್ಲ ಇದು ಯೂನಿವರ್ಸ್ಗೆ ತುಂಬ ಫೇವರೇಟ್ ಆದಂಥ ವರ್ಡ್. ಸೊ ಹಾಗಾಗಿ ನೀವು ಇದನ್ನು ಫಸ್ಟು ಮಾಡಬೇಕು. ಯಾವಾಗ ನೀವು ಕೃತಜ್ಞತೆಯ ಮನೋಭಾವನೆಯನ್ನು ನಿಮ್ಮೊಳಗಡೆ ಉತ್ಪತ್ತಿ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀರೋ ಅಲ್ಲಿಂದನೇ ನಿಮಗೆ ಪಾಸಿಟಿವ್ ಆದಂಥ ಎನರ್ಜಿ ಉತ್ಪತ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯೂನಿವರ್ಸ್ ನಿಮ್ಮ ಜೊತೆಗೆ ಕನೆಕ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ನಾವು ನಮ್ರತೆಯಿಂದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಹೋಗ್ತೀವೋ ಆಗ ಯೂನಿವರ್ಸ್ ಬೇಗನೆ ನಮ್ಮ ಜೊತೆಗೆ ಕನೆಕ್ಟ್ ಆಗುತ್ತೆ. ಇಲ್ಲಿ ನಾವು ಏನೇ ಬರಲಿ ಕೂಡ ಅದರಿಂದ ನಾವು ಹೊರಗೆ ಬರಲಿಕ್ಕೆ ಯಾವುದೇ ಥರದ ಪ್ರಾಬ್ಲಮ್ಸ್ ಆಗಿರ್ಬೋದು ಅಥವಾ ನಾವೇನಾದರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಲ್ವ, ಆ ಗುರಿಯನ್ನು ತಲುಪಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತ. Next one affirmation. ಈ ಅಫರ್ಮೇಷನಿಂದನೂ ಕೂಡ ಅಷ್ಟೇ ನಾವು ಪಾಸಿಟಿವ್ ಆಗಿ ಕನ್ವರ್ಟ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ. ನಾವು ಪಾಸಿಟಿವ್ ಆದಂಥ ವರ್ಡ್ಗಳನ್ನು ಪದೇ ಪದೇ ಹೇಳ್ತಾ ಇದ್ವಿ ಅಂತಂದರೆ ನಮ್ಮಲ್ಲಿ ಯಾವುದೇ ವಿಷಯ ಆಗಿರ್ಬೋದು ಅದನ್ನು ಪದೇ ಪದೇ ಮನನ ಮಾಡ್ಕೊಂಡ್ವಿ ಅಂತಂದರೆ ಅದು ನಿಜವಾಗಿ ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿನೇ ನಾವಿಲ್ಲಿ ಅಫರ್ಮೇಷನನ್ನು ಮಾಡ್ಕೋಬೇಕು. ಪಾಸಿಟಿವ್ ಆದಂಥ ವರ್ಡ್ಗಳನ್ನು ಪದೇ ಪದೇ ಹೇಳ್ಕೋಬೇಕಾಗತ್ತೆ. I am powerful, I am rich ಅಂತ ಈ ಥರ ನಿಮಗೆ ಯಾವ ಥರ ಬೇಕೋ, I am strong ಯಾವ ಥರ ಬೇಕೋ ಆ ಥರ ಪಾಸಿಟಿವ್ ಆದಂಥ ಅಫರ್ಮೇಷನನ್ನು ಆದಷ್ಟು ಮಾಡಬೇಕು. ನೀವು ಎಲ್ಲೇ ಇರಲಿ, ಇದಕ್ಕೆ ಒಂದು ಪರ್ಟಿಕ್ಯುಲರ್ ಟೈಮ್ ಅಂತ ಇಲ್ಲ. ನಿಮ್ಗೆ ಯಾವಾಗ ಬೇಕೋ ಆವಾಗ, ನೀವು ಯಾವಾಗ ಕುಗ್ತೀವಿ ಅಂತ ಅನಿಸುತ್ತೋ ಆವಾಗ ನೀವು ಆಟೋಮೆಟಿಕ್ಕಾಗಿ ಸಡನ್ನಾಗಿ ನೀವು ಹೇಳಬೇಕಾಗತ್ತೆ, no I am powerful, I am strong ಅಂತ ಹೇಳಿ ನೀವು ಪದೇ ಪದೇ ಹೇಳ್ಕೋಬೇಕಾಗತ್ತೆ. ಯಾವುದೇ ಸಿಚುವೇಶನ್ ಇರ್ಬೋದು, ಆ ಸಿಚುವೇಶನ್ನಲ್ಲಿ ನಿಮ್ಮನ್ನು ಆ ಸಿಚುವೇಶನ್ ಕುಗ್ಗಿಸ್ತಾ ಇದೆ ಅಂತ ಅಂದರೆ ಸಡನ್ನಾಗಿ ನೀವೇನು ಮಾಡಬೇಕು, ಸ್ಟ್ರಾಂಗ್ ಆಗಬೇಕು. ನೋ ಅಂತ ಹೇಳಿ ಅಂದ್ಕೊಂಡ್ಬಿಟ್ಟು ಪಾಸಿಟಿವ್ ಆದಂಥ ವರ್ಡ್ಗಳನ್ನು ಪದೇ ಪದೇ ನಿಮ್ಮ ಮನಸ್ಸಲ್ಲಿ ಪದೇ ಪದೇ ಅದನ್ನು ಹೇಳ್ತಾ ಇದ್ರಿ ಅಂತಂದರೆ ನೀವು ನಿಜವಾಗ್ಲೂ ಸ್ಟ್ರಾಂಗ್ ಆಗ್ತಾ ಹೋಗ್ತೀರಾ, ನಿಜವಾಗ್ಲೂ ಪಾಸಿಟಿವ್ ಆದಂಥ ಯೋಚನೆಯನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂತ ಹೇಳ್ಬೋದು. Next meditation. ಈ meditation ಆವಾಗಲೇ ಹೇಳಿದೆ, ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು ಅಂತ ಹೇಳಿದರೆ ನೀವು ಮೆಡಿಟೇಷನನ್ನು ಮಾಡಬೇಕು ಅಂತ. ಸೊ ಈ ಮೆಡಿಟೇಷನನ್ನು ನಿಮ್ಮ ಲೈಫಲ್ಲಿ ಒಂದು ಭಾಗವಾಗಿ ಅಳವಡಿಕೆ ಮಾಡ್ಕೋಬೇಕು. ಇದರಿಂದ ಜಾಸ್ತಿ ಯೂನಿವರ್ಸಲ್ಲಿರುವಂಥ ವೈಬ್ರೇಷನ್ಗೆ ನೀವು ಜಾಸ್ತಿ ಕನೆಕ್ಟ್ ಆಗ್ತಾ ಹೋಗ್ತೀರಾ. ಸೊ ಅದಕ್ಕೋಸ್ಕರ ನೀವು ಏನೇ ಮಾಡಲಿ, ಏನೇ ಕೆಲಸ ಮಾಡಲಿ, ಯಾವುದೇ ಒಂದು ಕೆಲಸವನ್ನು ಮಾಡಲಿಕ್ಕೆ ನೀವು ಮುಂದೆ ಹೋಗ್ತಾ ಇದ್ದೀರ ಅಂತಂದರೆ ಅದ್ರ ಮೇಲೆ ನಿಮಗೆ ತುಂಬ ವಿಶ್ವಾಸ ಇರಬೇಕು. ಹಾಗೆಯೇ ಯೂನಿವರ್ಸನ್ನು, ಹಾಗೆ ನೀವು ನಂಬಿರುವಂಥ ದೇವರನ್ನು ನೀವು ನಂಬಬೇಕಾಗತ್ತೆ. ಮೊದಲು ನಂಬಿಕೆ ಇರಲಿಲ್ಲ ಅಂತಂದರೆ ಯಾವುದೇ ಕೆಲಸನೂ ಕೂಡ ಸಕ್ಸಸ್ಫುಲ್ಲಾಗಿ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ನಾವು ಏನೋ ಅಂದ್ಕೊಂಡಿರ್ತೀವಿ, ಅದು ಆ ಕ್ಷಣಕ್ಕೆ ಆಗಲ್ಲ. ಸೊ ಆವಾಗ ನಾವು ಅಂದ್ಕೊಬಿಡ್ತೀವಿ, ಸೊ ಇದು ಆಗಲಿಲ್ಲ ಅಂತ ಹೇಳಿ ಬೇಜಾರಾಗ್ತೀವಿ. ಬಟ್ ಅದನ್ನು ನಾವು ಫಸ್ಟು ಬಿಡಬೇಕು. ಯಾವುದೇ ಕೆಲಸ ಇರಲಿ ಇದು ಆಗೇ ಆಗುತ್ತೆ ಅನ್ನುವಂಥ ದೃಢವಾದಂಥ ನಂಬಿಕೆಯನ್ನು ನಾವು ಹುಟ್ಟಾಕೋಬೇಕು. ಅಂದರೆ ನಾವಿಲ್ಲಿ ಟ್ರಸ್ಟ್ ಮಾಡಬೇಕಾಗಿರುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಮಾಡ್ತಾ ಇರುವಂಥ ಕೆಲಸದ ಮೇಲೆ ಹಾಗೂ ನಮ್ಮ ಮೇಲೆ ಹಾಗೂ ಯೂನಿವರ್ಸ್ ಮತ್ತು ನೀವು ನಂಬಿರುವಂಥ ದೇವರು ಎಲ್ಲದ್ರ ಮೇಲೂ ಕೂಡ ದೃಢವಾದಂಥ ವಿಶ್ವಾಸ ಮತ್ತು ನಂಬಿಕೆಯನ್ನು ಇಟ್ಕೊಳ್ಳುವಂಥದ್ದು ಅತ್ಯಂತ ಅವಶ್ಯಕ.
ನೆಕ್ಸ್ಟು ಇಂಪಾರ್ಟೆಂಟ್ ಅಂದರೆ ನೀವು ಯೂನಿವರ್ಸಿಗೆ ಹೆಲ್ಪ್ ಮಾಡು ಅಂತ ಕೇಳಬೇಕು. ನಾವು ಕೇಳ್ದೇನೆ ಯಾರು ಏನನ್ನು ಕೊಡಲ್ಲ. ಸೊ ನಾವಿಲ್ಲಿ ಬಾಯಿ ಬಿಟ್ಟು ಕೇಳಬೇಕಾಗತ್ತೆ. ಬ್ರಹ್ಮಾಂಡಕ್ಕೆ ನನಗೆ ಸಹಾಯ ಮಾಡು ಅಂತ ಕೇಳಬೇಕು. ನೋಡಿ, ನಾವು ನಮ್ಗೆ ಯಾವುದೋ ಒಂದು ಕೆಲಸ ಆಗಬೇಕು ಅಂತ ಅಂದಾಗ ನಮಗೆ ತುಂಬ ನಂಬಿಕೆ ಇರುವಂಥ ದೇವ್ರ ಹತ್ರ ನಾವು ಕೇಳ್ತಾ ಇರ್ತೀವಲ್ವಾ? ಹಾಗೆಯೇ ನಮ್ಮಪ್ಪ ನಮ್ಮಮ್ಮನ ಹತ್ರ ಆಗಿರ್ಬೋದು, ಅಥವಾ ನಮಗಿಂತ ದೊಡ್ಡವರು ಅಂತ ಇರ್ತಾರಲ್ವ, ನಮ್ಮ ಬೇಡಿಕೆಯನ್ನು ಪೂರೈಸುವಂಥವ್ರು ಯಾರೆಲ್ಲ ಇರ್ತಾರಲ್ವ, ಅವ್ರಿಗೆಲ್ಲರಿಗೂ ಕೂಡ ನಾವು ಹಠ ಮಾಡಿ ಕೇಳ್ತಾ ಇರ್ತೀವಿ, ಇದು ನನಗೆ ಬೇಕು ಅಂತ. ಚಿಕ್ಕವರಿದ್ದಾಗ ಒಂಥರ ಬೇಡಿಕೆ ಆದರೆ ದೊಡ್ಡವರಾದಮೇಲೆ ಇನ್ನೊಂದು ಥರ ಬೇಡಿಕೆ ಇರುತ್ತೆ. ಸೊ ನಾವು ಯಾವಾಗಲೂ ಕೂಡ ಅಷ್ಟೇ, ನಮ್ಮ ಬೇಡಿಕೆನ ಯಾರೆಲ್ಲ ಪೂರೈಸ್ತಾರಲ್ವ ಅಂಥವ್ರ ಹತ್ರ ಕಾಡಿ ಬೇಡಿ ಆದರೂ ಕೂಡ ಅದನ್ನು ಇಸ್ಕೊಳ್ತಾ ಇರ್ತೀವಿ. ಸೊ ಹಾಗೆ ನಾವಿಲ್ಲಿ ಯೂನಿವರ್ಸನ್ನು ನಂಬಿದ್ದೀವಿ. ನಮ್ಮನ್ನು ಕಾಯುವಂಥ ಶಕ್ತಿ ಯೂನಿವರ್ಸ್ ಅಂತ ನಮಗೆ ಗೊತ್ತಾಗಿದೆ, ಆ ದೈವ ಶಕ್ತಿ ಅಂತ ಗೊತ್ತಾಗಿದೆ. ಸೊ ಆ ದೈವದ ಹತ್ರ ಹಾಗೆಯೇ ಯೂನಿವರ್ಸ್ ಹತ್ರ ನಾವು ಕೂಡ ಹಠ ಮಾಡಬೇಕು. ಯಾಕೆಂದರೆ ಅವ್ರ ಮಕ್ಕಳೇ ನಾವಲ್ವಾ. ಸೊ ಹಾಗಾಗಿ ನಾವಿಲ್ಲಿವಾಗ ಹಠ ಮಾಡೋದ್ರಲ್ಲಿ ತಪ್ಪಿಲ್ಲ. ಕೃತಜ್ಞತೆಯ ಮನೋಭಾವನೆಯಿಂದ ನನಗೆ ಇದು ಬೇಕು, ನನಗೆ ಇದು ಬೇಕು ಅಂತ ಅನ್ನಿಸ್ತಾ ಇದೆ, ನನ್ನ ಲೈಫಲ್ಲಿ ಇದು ಅತ್ಯಂತ ಅವಶ್ಯಕ, ಸೊ ಇದನ್ನು ನನಗೆ ಕೊಟ್ಟರೆ ಚೆನ್ನಾಗಿರತ್ತೆ, ನನಗೆ ಬೇಕಾಗಿರತ್ತೆ ಅಂತ ಹೇಳಿಬಿಟ್ಟು ನೀವು ನಂಬಿರುವಂಥ ದೇವರು ಮತ್ತು ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಆಗಿಬಿಟ್ಟು ಏನೆಲ್ಲ ಮಾಡಬೇಕಲ್ವಾ, ಮೆಡಿಟೇಷನನ್ನು ಮಾಡಬೇಕು, ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸಬೇಕು, ಅಫರ್ಮೇಷನನ್ನು ಮಾಡ್ಕೋಬೇಕು. ಎಲ್ಲದರ ಜೊತೆಗೆ ನಾನು ನಿನ್ನನ್ನು ತುಂಬ ನಂಬ್ತಾ ಇದ್ದೀನಿ, ನೀನೇ ನನಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಬಂದಿರುವಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಅದರಿಂದ ನನಗೆ ಹೊರಗೆ ಬರಲಿಕ್ಕೆ ದಾರಿಯನ್ನು ತೋರಿಸು, ಅದರಿಂದ ನನ್ನನ್ನು ಹೊರಗೆ ತೊಗೊಂಡು ಬಾ ಅಂತ ಹೇಳಿಬಿಟ್ಟು ಕೇಳಬೇಕು. ಹಾಗೆ ನಮ್ಮ ಏನಾದರೂ ಬೇಡಿಕೆ ಇದ್ದರೆ, ನಮ್ಮ ವಿಶ್ ಏನಾದರೂ ಇತ್ತು ಅಂತ ಅಂದರೆ ಅಪ್ಲಿಕೇಶನ್ ಹಾಕಬೇಕು. ನಾವು ಇವಾಗ ನಮಗೊಂದು ಜಾಬ್ ಬೇಕು ಅಂತ ಹೇಳಿದರೆ ಒಂದು ಅಪ್ಲಿಕೇಶನ್ ಹಾಕಬೇಕು, ಅದಕ್ಕೆ ಏನು ಬೇಕಲ್ವಾ ಪೂರ್ವ ಸಿದ್ಧತೆ ಅದೆಲ್ಲದನ್ನು ಕೂಡ ಮಾಡ್ಕೋಬೇಕು. ಅದಾದಮೇಲೆ ನಾವು ಎಕ್ಸಾಮ್ ಇದ್ದರೆ ಎಕ್ಸಾಮ್ ಬರೀಬೇಕು, ಇಂಟರ್ವ್ಯೂ ಇದ್ದರೆ ಇಂಟರ್ವ್ಯೂ ಏನಿರುತ್ತೋ ಅದೆಲ್ಲದನ್ನು ಕೂಡ ನಾವು ಫೇಸ್ ಮಾಡಿ ಆದಮೇಲೆ ನಮಗೆ ಜಾಬ್ ಸಿಗತ್ತೆ. ಸೊ ಹಾಗೆಯೇ ನಾವಿಲ್ಲಿ ಯಾವುದೋ ಒಂದು ವಿಶನ್ನು ಬೇಡ್ಕೊಳ್ತಾ ಇದ್ದೀವಿ, ನಮ್ಮ ಒಂದು ಬಯಕೆ ಫಿಲ್ಫುಲ್ ಆಗಬೇಕು ಅಂತಂದರೆ ಅದಕ್ಕೆ ಪೂರ್ವ ತಯಾರಿ ಏನಿರಬೇಕಲ್ವ ಅದೆಲ್ಲದನ್ನು ಕೂಡ ಮಾಡ್ಕೋಬೇಕು. ಹಾಗೆಯೇ ಯೂನಿವರ್ಸ್ ಕೊಟ್ಟಂಥ ಪರೀಕ್ಷೆಯನ್ನು ಕೂಡ ನಾವು ಫೇಸ್ ಮಾಡಲಿಕ್ಕೆ ರೆಡಿ ಇರಬೇಕು. ನಮಗೆ ಯಥೇಚ್ಛವಾಗಿ ಬೇಕಾಗಿರುವಂಥದ್ದು ತಾಳ್ಮೆ. ಎಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರುವಂಥದ್ದು ತಾಳ್ಮೆ ಆಗಿರೋದ್ರಿಂದ ತಾಳ್ಮೆಯಿಂದ ಕಾಯುವಂಥ ವ್ಯವಧಾನ ನಮಗೇನಾದರೂ ಇತ್ತು ಅಂತ ಹೇಳಿದರೆ, ನಾವು ಅಂದ್ಕೊಂಡಿರುವಂಥದ್ದು, ನಾವು ಏನು ಯೂನಿವರ್ಸಿಗೆ ಅಪ್ಲಿಕೇಶನನ್ನು ಹಾಕಿರ್ತೀವಲ್ವ ಅದೆಲ್ಲದೂ ಕೂಡ ಗ್ರ್ಯಾಂಟೆಡ್ ಆಗತ್ತೆ. ಸೊ ನಾವು ಮಾಡಬೇಕಾಗಿರುವಂಥದ್ದು ಇಷ್ಟೇ, ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಆಗಬೇಕು ಅಂತಂದರೆ ಇವೆಲ್ಲವನ್ನು ಕೂಡ ನಾವು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕಾಗತ್ತೆ.
ಇನ್ನೊಂದು ಮುಖ್ಯವಾದಂಥ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ನೀವು ಪ್ರತಿನಿತ್ಯನೂ ಕೂಡ ನಿಮ್ಮ ಒಂದು ಬಯಕೆ ಯಾವುದೋ ಒಂದು ಇರುತ್ತೆ ಅಥವಾ ಯಾವುದೋ ಒಂದು ಪ್ರಾಬ್ಲಮನ್ನು ನೀವು ಫೇಸ್ ಮಾಡ್ತಾ ಇದ್ದೀರಾ, ಅದರಿಂದ ಹೊರಗೆ ಬರಬೇಕು ಅಂದರೆ ಪ್ರತಿನಿತ್ಯನೂ ಕೂಡ ಅದು ಫಿಲ್ಫುಲ್ ಆಗೋವರೆಗೂ, ಇಷ್ಟೇ ದಿನ ಅಂತಲ್ಲ, ಅದು ಎಷ್ಟು ದಿನಕ್ಕೆ ಬೇಕಾದರೂ ಆಗ್ಬೋದು, ಅಲ್ಲಿವರೆಗೂ ನೀವು ಇದನ್ನು ಫಾಲೋ ಮಾಡಬೇಕಾಗುತ್ತೆ. ಇದನ್ನು ನನ್ನ ಲೈಫಲ್ಲಿ ನಾನು ಅಳವಡಿಕೆ ಮಾಡ್ಕೊಂಡಿದ್ದೀನಿ. ಸದ್ಯದಲ್ಲೇ ಕೆಲಸ ಪ್ರೊಸೆಸ್ಸಲ್ಲಿ ನಡೀತಾ ಇದೆ. ಸೊ ಅದೆಲ್ಲದೂ ಕೂಡ ಕಂಪ್ಲೀಟ್ ಆದ ತಕ್ಷಣವೇ ನಾನು ಯಾವ ರೀತಿ ಬರೀತಾ ಇದ್ದೆ, ಸೊ ಅದನ್ನು ಬೆಳಗ್ಗೆ ಮತ್ತು ಸಂಜೆ ಯಾವ ಯಾವ ಥರ ಬರೀತಾ ಇದ್ದೆ, ಸೊ ಇವತ್ತು ನನಗೆ ಯಾವ ಥರ ಸಕ್ಸಸ್ಫುಲ್ ಆಯಿತು ಅನ್ನೋದನ್ನು ಸದ್ಯದಲ್ಲೇ ವಿಡಿಯೋ ಕೂಡ ನಿಮಗೆ ಬರುತ್ತೆ. ಇವಾಗ ನೀವು ಮಾಡಬೇಕಾಗಿರೋದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ನೀವು ಇಲ್ಲಿ ನೆಗೆಟಿವಿಂದ ಪಾಸಿಟಿವ್ ಆಗಿ ನಿಮ್ಮ ಎನರ್ಜಿಯನ್ನು ಕನ್ವರ್ಟ್ ಮಾಡಬೇಕಾಗತ್ತೆ. ಫಸ್ಟು ಮಾಡಬೇಕಾಗಿರುವಂಥದ್ದು, ನಿಮ್ಗೆ ಯಾವುದೋ ಒಂದು ಪ್ರಾಬ್ಲಮ್ ಇದೆ ಅಂತ ಅಂದ್ಕೊಳ್ಳಿ, ಅದು ಏನೇ ಇರ್ಬೋದು. ಇವಾಗ ನಿಮಗೆ ಯಾವುದೋ ಒಂದು ಮನಿ ಪ್ರಾಬ್ಲಮ್ ಇದೆ ಅಂತ ಅಂದರೆ ಫೈನಾನ್ಸಿಯಲ್ ನೀವು ಏನೋ ಪ್ರಾಬ್ಲಮಲ್ಲಿ ಇದ್ದೀರಾ. ಸೊ ಅದು ಫಿಲ್ಫುಲ್ ಆಗಬೇಕು ಅಂತಂದರೆ ಯಾವ ರೀತಿ ಬರೀಬೇಕು ಅಂತೀನಿ. ಎರಡು ಪೇಪರನ್ನು ತೊಗೊಳ್ಬೇಕು ಪ್ರತಿನಿತ್ಯನೂ ಕೂಡ, ಬೆಳಗ್ಗೆ ಮತ್ತು ಸಂಜೆ ಟೈಮಿಗೆ. ಬೆಳಗ್ಗೆಗೆ ಒಂದು ಪೇಪರ್ ಬೇರೆ, ಸಂಜೆಗೆ ಒಂದು ಪೇಪರ್ ಬೇರೆ. ಆ ಪೇಪರಲ್ಲಿ ತುದಿ ಭಾಗದಲ್ಲಿ ಅಂದರೆ ಮೇಲ್ಗಡೆ ಲೈನಲ್ಲಿ ನೀವು thank you universe ಅಂತ ಬರ್ಕೊಳ್ಳಿ, ಅಥವಾ ನಿಮಗೆ ಇಷ್ಟವಾದಂಥ ಯಾವುದೋ ದೇವರಿರುತ್ತೆ, ಸೊ ಆ ದೇವರ ಹೆಸರನ್ನು ಬರೀರಿ, ಯಾವುದೋ ಒಂದು ಬರ್ಕೊಳ್ಳಿ. ಅದಾದಮೇಲೆ ನಾನಿವಾಗ ಫೈನಾನ್ಸಿಯಲ್ ಪ್ರಾಬ್ಲಮಿಗೆ ಸಂಬಂಧಪಟ್ಟಾಗೆ ಒಂದು ಸೆಂಟೆನ್ಸ್ ಹೇಳ್ತೀನಿ, ನಿಮಗೆ ಯಾವ್ದು ಬೇಕಲ್ವಾ ಅದಕ್ಕೆ ನೀವು ಕನ್ವರ್ಟ್ ಮಾಡ್ಕೊಳ್ಳಿ. ಫಸ್ಟು ನಮಗೆ ಇವಾಗ ಒಂದು ಪ್ರಾಬ್ಲಮ್ ಇದೆ, ಅದು ನೆಗೆಟಿವ್ ಪ್ರಾಬ್ಲಮ್ ಅಂತಂದರೆ ನೆಗೆಟಿವ್ ಅಲ್ವಾ. ಸೊ ಇಲ್ಲಿ ನಾನು ಬರಿತಾ ಇರುವಂಥದ್ದು I have financial problem ಅಂತ ಬರಿತಾ ಇದ್ದೀನಿ. ಇದನ್ನು 5 ಟೈಮ್ ಬರೀಬೇಕು. ಇದನ್ನು 5 5 5 ಟೆಕ್ನಿಕ್ ಅಂತ ಹೇಳ್ತಾರೆ. ಬಟ್ ಇದನ್ನ 5 ಟೈಮ್ ಬರೀಬೇಕು. ಅದಾದಮೇಲೆ ಮಧ್ಯಭಾಗದಲ್ಲಿ ಪಾಸಿಟಿವ್ ಆಗಿ ನಿಮ್ಮ ಒಂದು ಥಿಂಕಿಂಗ್ ಕನ್ವರ್ಟ್ ಆಗಬೇಕು, ಆ ಥರ ಮಾಡಬೇಕು. I am attracting money easily ಅಂತ ಬರೀಬೇಕು. ಮಧ್ಯದಲ್ಲಿ ಇದನ್ನು ಕೂಡ 5 ಸಾರಿ ಬರೀಬೇಕು. ಲಾಸ್ಟಿಗೆ thank you, ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸಬೇಕು. Thank you universe, thank you God, ಯಾವ ಥರ ಬೇಕೋ ಆ ಥರ ನಿಮಗೆ ಅಲ್ಲಿ ಥ್ಯಾಂಕ್ಸನ್ನು ಸಲ್ಲಿಸುವಂಥದ್ದು. ಇದನ್ನು ಕೂಡ 5 ಟೈಮ್ ಬರಿಬೇಕು. ಪ್ರತಿನಿತ್ಯನೂ ಕೂಡ ಅಷ್ಟೇ, ಮಾರ್ನಿಂಗ್ ಒಂದು ಪೇಪರನ್ನು ತೊಗೊಳ್ಬೇಕು. ನಿಮ್ಗೇನು ಪ್ರಾಬ್ಲಮ್ ಇರುತ್ತಲ್ವ, ಸೊ ಅದನ್ನು 5 ಸಾರಿ ಬರಿಬೇಕು. ನೆಕ್ಸ್ಟು ಅದಕ್ಕೇನು ಸೊಲ್ಯೂಷನ್ ಬೇಕಲ್ವ ಅದನ್ನು ಬರಿಬೇಕು 5 ಸಾರಿ. ನೆಕ್ಸ್ಟು ಲಾಸ್ಟಿಗೆ ಗ್ರ್ಯಾಟಿಟ್ಯೂಡ್, ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದು. ಇದನ್ನು ನೀವು ಪ್ರತಿನಿತ್ಯನೂ ಕೂಡ ಬೆಳಗ್ಗೆ ಮತ್ತು ಸಂಜೆ, ಬೆಳಗ್ಗೆ ಸಮಯದಲ್ಲಿ ಮಾಡಬೇಕು ಮತ್ತು ಸಂಜೆ ಸಮಯದಲ್ಲೂ ಕೂಡ ಮಾಡ್ತಾ ಹೋಗಬೇಕು. ಇದನ್ನು ಎಷ್ಟು ದಿನ ಬೇಕಾದರೂ ಮಾಡ್ಬೋದು. ಸೊ ಇದನ್ನು ನೀವು ಕಂಟಿನ್ಯೂ ಆಗಿ ಮಾಡ್ತಾ ಹೋದ್ರಿ ಅಂತ ಹೇಳಿದ್ರೆ ಖಂಡಿತ ನೀವೇನು ಅಂದ್ಕೊಂಡಿದ್ದೀರಲ್ಲ ಅದೆಲ್ಲದೂ ಕೂಡ ನೆಗೆಟಿವಿಂದ ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿ ನಿಮ್ಮ ಒಂದು ಯಾವುದೇ ಪ್ರಾಬ್ಲಮ್ ಇರ್ಬೋದು ಅದೆಲ್ಲದೂ ಕೂಡ ಅದಕ್ಕೆಲ್ಲದಕ್ಕೂ ಕೂಡ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಹಾಗೆಯೇ ನೀವೇನು ಅಂದ್ಕೊಂಡಿದ್ದೀರಾ ಅದನ್ನು ನೀವು ಅಚೀವ್ ಮಾಡಲಿಕ್ಕೂ ಕೂಡ ಸಾಧ್ಯತೆ ಇದೆ. ಸೊ ನಾನಿಲ್ಲಿ ಎಕ್ಸಾಂಪಲ್ ಕೊಟ್ಟಿರೋದು ಇದನ್ನು, ನಿಮಗೆ ಯಾವ್ದು ಬೇಕಲ್ವ, ನಿಮಗೆ ನಿಮ್ಮ ಲೈಫಲ್ಲಿ ಏನು ಬೇಕಾಗಿರುತ್ತಲ್ವ, ಸೊ ಅದನ್ನು ಬರ್ಕೊಳ್ಳಿ. ಆ ಥರ ನೀವು ಮಾಡ್ತಾ ಹೋಗಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ಇದು ನನ್ನ ಲೈಫಲ್ಲಿ ಸಾಕಷ್ಟು ಅಂದರೆ ಇದ್ರ ನನ್ನ ಲೈಫಲ್ಲಿ ಪ್ರಭಾವವನ್ನು ಬೀರಿದೆ. ಸೊ ಅದನ್ನೇ ನಿಮಗೆ ಹೇಳ್ತಾ ಇರುವಂಥದ್ದು. ಸದ್ಯದಲ್ಲೇ ನಾನು ಯಾವ ಥರ ಬರೆದಿದ್ದೀನಿ ಅನ್ನೋದನ್ನು ಕೂಡ, ಪೇಪರಲ್ಲಿ ಯಾವ ಥರ ಬರೆದಿದ್ದೀನಿ ಅನ್ನೋದನ್ನು ಕೂಡ ಕರೆಕ್ಟಾಗಿ ನಿಮಗೆ ಒಂದು ಸಾರಿ ಡಿಸ್ಪ್ಲೇ ಮಾಡಿ ತೋರಿಸ್ತೀನಿ, ಓಕೆನಾ? ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯುಕ್ತ ಅನಿಸಿದರೆ ನಿಮ್ಮ ಫ್ರೆಂಡ್ ಸರ್ಕಲ್ ಹಾಗೂ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.